ಇವತ್ತಿಂದ ನಾವೆಲ್ಲ ಜಿಲ್ಲಾ ಪ್ರವಾಸನ ಕೈಗೊಂಡಿದ್ವಿ. ಮೊದಲನಾಗಿ ಫಸ್ಟ್ ದಾವಣಗೆರೆಗೆ ಬರ್ತಾ ಇರೋದು. ನಂತರ ದಾವಣಗೆರೆ ಅಂದ್ರೆ ನಮ್ಗೊಂದು ಪ್ರೀತಿ, ನಂತರ ಕನ್ನಡದ ಸೆಂಟರ್ ಅಂತಾನೆ ಹೇಳ್ಬೋದು. ಇವತ್ತು ಇಲ್ಲಿ ಮುಗಿಸ್ಕೊಂಡು ಹುಬ್ಳಿಗೆ ಹೋಗ್ತಾ ಇದ್ವಿ. ನಮ್ದು ರಾಜು ಜೇಮ್ಸ್ ಬಾಂಡ್ ಫೆಬ್ರವರಿ 14 ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈಗಾಗಲೇ 3 ಸಾಂಗ್ಗಳನ್ನ ಮತ್ತೆ ನಾವು ಟ್ರೈಲರ್ನ ರಿಲೀಸ್ ಮಾಡಿದ್ವಿ. ಎಲ್ಲ ನೀವು ನೋಡಿದ್ವಿ ಅನ್ಕೊಂಡಿದ್ದೀನಿ. ಈಗ ನೋಡಿದ್ರು ಕೂಡ ಟ್ರೈಲರ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಎಲ್ಲ ಕಡೆಯಿಂದ ಒಳ್ಳೆ ಪ್ರಶಂಸೆ ಸಿಗ್ತಾ ಇದೆ.
ಶೂಟಿಂಗ್ಸ್ ಇಲ್ಲ.
ಸೊ ಶೂಟಿಂಗು ಸಂಡೂರು 40 ದಿವಸ ಸಂಡೂರು, ಬಳ್ಳಾರಿ ಸಂಡೂರಲ್ಲಿ ಮಾಡಿದ್ವಿ. ಇದು ಒಂದು ಗ್ರಾಮೀಣ ಭಾಗದಲ್ಲಿ ನಡೆಯೋ ಕಥೆ ಆಗಿರೋದ್ರಿಂದ ಅದು ಇಲ್ಲಿ ಸಂಡೂರು ಆ ಸರೌಂಡಿಂಗ್ ಅಲ್ಲಿ ನಡೆದಿರೋದು. ಅದಾದ್ಮೇಲೆ ಲಂಡನ್ ಅಲ್ಲಿ 2 ಸಾಂಗ್ ಮಾಡಿದ್ವಿ, ಮತ್ತೆ ಕೆಲವು ಪೋರ್ಷನ್ಗಳನ್ನ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ.
ಶೂಟಿಂಗ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಮಾಡಿ 18 2020 ಮಾಡಿದ್ದು. ಅದಾದ್ಮೇಲೆ ನಮಗೆ ಇದಾಯ್ತು, ಕೆಲವು ಮತ್ತೆ ಮತ್ತೆ ಶೂಟಿಂಗ್ ಮಾಡಿ ಈಗ ರಿಲೀಸ್ ಮಾಡ್ತಾ ಇದ್ವಿ. ಕಾಲ ಕೋವಿಡ್ ಅದರಿಂದ.
ಏನು ಕೊಡ್ತಾರೆ ಸರ್ ಸಾಮಾಜಿಕ ಮೆಸೇಜ್ ಇರೋದು?
ಸರ್, ಇದು ಏನಂದ್ರೆ ಒಂದು ಗ್ರಾಮೀಣ ಭಾಗ, ಈಗ ನಂತರದ ಎಲ್ಲಾ ಮಿಡಲ್ ಕ್ಲಾಸ್ ಒಬ್ಬ ಬಡವರು ಎಲ್ಲಾ ಊರುಗಳಲ್ಲೂ ಹಳ್ಳಿಗಳಲ್ಲೂ ಇರ್ತಾನೆ. ಒಂದು ಈ ಗ್ರಾಮೀಣ ಭಾಗದಲ್ಲಿ ನನ್ನಂತ ಒಬ್ಬ ಯುವಕ ಅಂತ ಕಷ್ಟ, ಅವನಿಗೆ ಏನು ಕಷ್ಟ ಬರುತ್ತೆ, ಅವನ ಕಷ್ಟ ಪರಿಹಾರ ಮಾಡ್ಕೊಳಕ್ ಅವನ್ ಏನೇನ್ ಮಾಡ್ತಾನೆ, ಅದ್ರ ಮಧ್ಯೆ ಬರೋಂಥ ಕ್ಯಾರೆಕ್ಟರ್ಗಳು, ಅವನ ಅಡಚಣೆಗಳನ್ನ ಹೇಗೆ ಅವನ ಜೀವನಕ್ಕೋಸ್ಕರ ಅವನಿಗೆ ಏನೋ ಒಂದು ಆಸೆ ಇರುತ್ತೆ, ಆ ಜೀವನಕ್ಕೋಸ್ಕರ ಅವನೇನ್ ಕಷ್ಟಗಳನ್ನ ಅನುಭವಿಸ್ತಾನೆ, ಅದರಿಂದ ಹೇಗೆ ಹೊರಗಡೆ ಬರ್ತಾನೆ ಅಂತ ಒಂದು ಕಥೆಯ ಅಂತ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು.
ಏನಾದ್ರು ಮಾತಾಡಿ.
ಅವರು ನಾರ್ತ್ ಕರ್ನಾಟಕದವರು.